ತಂದ್ಬಿಟ್ಟು ಅಣ್ಣ ಅವ್ರಿಗೆ ಕಲರ್ಸ್ ಕಲ್ಸ್ಕೊಟ್ಟು ಹೋಗೋಣ ಒಂದೇ ಸತಿ. ಹೊಡಿತಾ ಇರ್ತಾನೆ, ನೀವು ತೊಗೊಂಬರ ಕರೆಕ್ಟ್ ಆಗುತ್ತೆ. ಹಾಂ, ಚೂರು ಇಲ್ಲಿ ಅವ್ರಿಗೆ ಫೋನ್ ಮಾಡ್ತೀನಿ. ಹಲೋ, ಹಾಂ ಸರ್ ನಮಸ್ತೆ ಹೇಳಿ. ಹಾಂ ಹಾಂ ಒಂಚೂರು ನಾನು ಬ್ಯುಸಿ ಇದ್ದೀನಿ, ಮತ್ತೆ ಮಾಡ್ತೀನಿ ಸರ್. ಅಲ್ಲೇ ನಮ್ಮ ಮೇನ್ ಕಾನ್ಸೆಪ್ಟ್ ಇರೋದು, ಹಂಗಾಗಿ ಅಲ್ಲಿಗೆ ಯಾರಿಗೂ ಬಿಡೋದಿಲ್ಲ ಸರ್. ದಿಗ್ಬಂಧನ ಮಾಡ್ಬಿಟ್ಟಿದ್ದೀವಿ, ಅದನ್ನ ಯಾರಿಗೂ ಬಿಡ್ತಾ ಇಲ್ಲ ಅಲ್ಲಿಗೆ.
ಶಿವಮೊಗ್ಗದಲ್ಲಿ ಕ್ಯೂರಿಯಾಸಿಟಿ ಹುಟ್ಟಿಸೋ ಒಂದು ಶೆಡ್ ಇದು.
ಹೌದೌದು, ಶೆಡ್ ಒಳಗೆ ಶೆಡ್. ಹದಿಮೂರನೇ ತಾರೀಕು ಸಂಜೆ ಆರು ಗಂಟೆಗೆ ಗಾಂಧಿ ಬಜಾರ್ ಸರ್ಕಲ್ ಶಿವಪ್ಪನಾಯಕ ವೃತ್ತದಲ್ಲಿ ಸಿಗೋಣ ಸರ್ ಎಲ್ಲರೂ.
ಸರ್, ಇಲ್ಲಿ ಇದು ಮಂಡ್ಲಿಲಿ ಹಾಕೋದು,
ಹಾಂ ಸರ್.
ಇಲ್ಲಿ ರಾಮ ಬರ್ತಾರೆ ಸರ್ ಈಗ ಹಚ್ಚಿಗದ್ದೆ.
ಹೌದು ಸರ್, ನೀವು ನೋಡ್ತಾ ಇದ್ದೀರಲ್ಲ ಈಗ ಎಲ್ಲ ವರ್ಕ್ ನಡೀತಾ ಇದೆ.
ಹಾಂ
ಇವತ್ತು ಸಂಜೆ ಎಲ್ಲ ಫಿಟ್ಟಿಂಗ್ ಕಂಪ್ಲೀಟ್ ಮಾಡಿಕೊಂಡು ನೈಟ್ ತೊಗೊಂಡು ಹೋಗ್ತೀವಿ.
ಹ್ಞೂ
ಯಾಕಂದ್ರೆ ತುಂಬ ದೊಡ್ಡ ಗಾತ್ರ ಇರುತ್ತೆ ಇದು ಸೈಜು.
ಹ್ಞೂ ಹ್ಞೂ
ಈಗ ನೀವು ನೋಡ್ತಾ ಇದೆ ಇಪ್ಪತ್ತಡಿ ಇದೆ, ಅದ್ರ ಮೇಲೆ ಎಂಟಡಿ ಭುಜದಿಂದ ಮೇಲೆ ಎಂಟಡಿ ಕಾಣುತ್ತೆ ರಾಮನ ವಿಗ್ರಹ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಹಿಂಗೆ ನಿಂತಿರೋ ರೀತಿ ಒಂದು ರಾಮ ಬರುತ್ತೆ.
ನನ್ನ ನನ್ನ ಪ್ರಕಾರ ಇದು ಈ ವರ್ಷ ಇದೇ ಜಾಸ್ತಿ ಫೋಟೋ ಕ್ಲಿಕ್ಕಿಗೆ ಆಗುತ್ತೆ ಅಂತ, ಸೆಲ್ಫಿ ಕ್ಲಿಕ್ ಮಾಡಕ್ಕೆ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಈ ಗಣಪತಿ ಹಬ್ಬದ ದಿನ ಏನು ನೀವು ನೋಡ್ತೀರಾ ರಿವೀಲ್ ಆಗುತ್ತೆ, ಅದು ಆಟೋಮೆಟಿಕ್ಕಾಗಿ ಎಲ್ಲ ವೈರಲ್ ಆಗಿಬಿಡುತ್ತೆ ಸರ್.
ಹಾಂ
ಮಂಡ್ಲಿ ಇಡೀ ಶಿವಮೊಗ್ಗ ಇರ್ಬೋದು, ಹೊರಗಡೆ ಇಡೀ ಕರ್ನಾಟಕ ಆಗಿರ್ಬೋದು, ಎಲ್ಲ ಕಡೆಗೂ ಒಂದು ರೀಚ್ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ ಸರ್.
ಹಾಂ ಹಾಂ ಎಷ್ಟು ದಿನ ಹಿಡೀತು ಸರ್ ಇದು ಮಾಡೋಕ್ಕೆ ನಿಮಗೆ?
ಸರ್ ಸುಮಾರು ಒಂದು ಎರಡೂವರೆ ತಿಂಗಳಿಂದ ಸತತವಾಗಿ ನಡೀತಾ ಇದೆ ಕೆಲಸ.
ಹ್ಞೂ
ಅವರು ಒಂದು ಮೂರು ತಿಂಗಳು ಮುಂಚೆನೇ ಆರ್ಡರ್ ಕೊಡ್ತಾರೆ ಬಂದು ಹುಡುಗರೆಲ್ಲ, ಆ ಸಂಘದವರೆಲ್ಲ ಸೇರಿ ಅಲ್ಲಿ ಮಂಡ್ಲಿಯಲ್ಲಿ ಒಂದು ಅಲಂಕಾರ ಸಮಿತಿ ಮಾಡ್ಕೊಂಡಿದ್ದಾರೆ ಅವರೇ.
ಹ್ಞೂ ಹ್ಞೂ ಹ್ಞೂ
ಆ ಮುಖಾಂತರ ಅವ್ರು ಗಣಪತಿ ಬಿಡೋದಕ್ಕೋಸ್ಕರನೇ ಈ ಎಲ್ಲ ಜನಗಳ ಅಟ್ರಾಕ್ಷನ್ ಇರ್ಬೋದು, ಹಿಂದುತ್ವ ಸೇವೆ ಇರ್ಬೋದು, ಅದನ್ನ ಅವ್ರು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ನಾವು ಎಲ್ಲ ಸಾಥ್ ಕೊಟ್ಟು ಇನ್ನೂ ಅದನ್ನ ನೆಕ್ಸ್ಟ್ ಲೆವೆಲ್ಗೆ ಎಲ್ಲ ಜನಗಳಿಗೆ ರೀಚ್ ಮಾಡಿಸ್ತೀವಿ.
ಸರ್ ನಿಮ್ಮ ಫೋಟೋ ನೋಡೋಣ. ದೇವರುಗಳ ಧರೆಗಿಳ್ದಂಗಾಗಿದೆ.
Jeevan, ಈಗ ನಿಮ್ಮ ಏಜು ಮೂವತ್ತು ವರ್ಷ.
ಹಾಂ ಸರ್.
ಹ್ಮ್ ಇಲ್ಲಿಗೆ ಶಿವಮೊಗ್ಗದಲ್ಲಿ ಈ ಥರ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ಇಲ್ಲ ಸರ್, ನಾವು ಅದೇ ಎಸ್ ಎಲ್ ಸಿ ಓದೋ ಟೈಮಲ್ಲೇ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಆಲ್ಮೋಸ್ಟು.
ಹ್ಮ್
ಸ್ಕೂಲಿಗೆ ಹೋಗ್ತಾ ಹೋಗ್ತಾನೆ ನಮ್ಮ ಗುರುಗಳೊಬ್ಬರು ಮಂಜಣ್ಣ ಅಂತಿದ್ದಾರೆ, ಅಲ್ಲೆಲ್ಲ ಹೋಗಿ ಅವ್ರಿಗೆಲ್ಲ ಮಣ್ಣು ಕಲ್ಸ್ಕೊಳ್ಳೋದು, ಗಣಪತಿ ಮಾಡಬೇಕಾರೆ ಈ ಥರ ಎಲ್ಲ ಪ್ರಾಕ್ಟೀಸ್ ಅವಾಗಿಂದನೂ ಡ್ರಾಯಿಂಗ್ ಮಾಡೋದು ಎಲ್ಲ ಪ್ರತಿಯೊಂದೂ ಮಾಡ್ಕೊಂಡೇ ಬರ್ತಾ ಇದ್ದೀವಿ ಸರ್.
ಹ್ಮ್ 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 ಯಾ ಏನು ಭಾಳ ಕ್ಯೂರಿಯಾಸಿಟಿ ನಿಮಗೆ ಈಗ ಮೀಡಿಯಾದಲ್ಲೆಲ್ಲ ಸಿಕ್ಕಾಪಟ್ಟೆ ಹುಡುಗರದಂತೂ ಭಾರಿ. ಈ ನಿಮ್ಮ ಶೆಡ್ ಈಗ ಒಂಥರ ಭಾಳ ಫೇಮಸ್ ಶೆಡ್ಡು.
ಹೌದೌದು ಸರ್, ಸರ್ ಹಂಡ್ರೆಡ್ ಪರ್ಸೆಂಟ್. ಈಗಂತೂ ಎಲ್ಲೆಲ್ಲಿಂದ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ ಸರ್. ಬೇರೆ ಬೇರೆ ಊರುಗಳಿಂದೆಲ್ಲ ಬರ್ತಾ ಇದ್ದಾರೆ, ಎಲ್ಲೆಲ್ಲಿಂದನೋ ಬರ್ತಾ ಇದ್ದಾರೆ.
ಹ್ಮ್
ಗಾಡಿಗಳು ಒಂಥರ ಲಾಂಗ್ ಡ್ರೈವ್ ಹೊಡ್ಕೊಂಡ್ ಬರಂಗೆ ಇಲ್ಲಿಗೆ ಬಂದ್ಬಿಡ್ತಾ ಇದ್ದಾರೆ.
ಹ್ಮ್
ಅವರು ಏನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟಿದೆ. ಈ ಸತಿ ಏನು ಮಾಡ್ತಾ ಇದ್ದಾರೆ, ನಾನು ರಿವೀಲ್ ಮಾಡಬೇಕು, ನಾನು ರಿವೀಲ್ ಮಾಡಿದ್ರೆ ನಮ್ ಸ್ವಲ್ಪ ರೀಲ್ಸ್ ಜಾಸ್ತಿ ಓಡುತ್ತೆ, ನಾವು ಸ್ವಲ್ಪ ಐಡೆಂಟಿಫೈ ಆಗ್ಬೋದು.
ಹಾಂ ಹಾಂ
ಈ ಥರ ಒಂದು ಅವ್ರ ಕ್ಯೂರಿಯಾಸಿಟಿನೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ
ಮಂಡ್ಲಿದೇನಿದೆ ಅದು ನಾವು ಇವತ್ತು ನೈಟ್ ಫಿಟ್ಟಿಂಗ್ ಮಾಡ್ತೀವಿ, ನಾಳೆ ಗಣಪತಿ ಹಬ್ಬದ ದಿನ ರಿವೀಲ್ ಆಗುತ್ತೆ.
ಹ್ಮ್
ಆಮೇಲೆ ನಮ್ಮ ಹಿಂದೂ ಮಹಾಸಭಾದ ಕಾನ್ಸೆಪ್ಟ್ ಏನು ರೆಡಿ ಮಾಡ್ತಾ ಇದೀವಿ ಈ ವರ್ಷ ಕ್ಯೂರಿಯಾಸಿಟಿಯಾಗಿ, ಅದನ್ನು ಹದಿಮೂರನೇ ತಾರೀಕು ನಾವು ರಿವೀಲ್ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹಾಂ ಹದಿಮೂರನೇ ತಾರೀಕು ಆಗುತ್ತೆ.
ಹೌದು ಹೌದು, ಹಂಡ್ರೆಡ್.
ಅಲ್ಲಿವರೆಗೂ ನೀವು ಎಲ್ಲ ಕಾಯಬೇಕು.
ಹಾಂ ಹೌದು ಸರ್, ಎಲ್ಲ ಪ್ರತಿಯೊಬ್ಬರನ್ನು ಕಾದ್ರೆ ನಾವು ಹದಿಮೂರನೇ ತಾರೀಕು ಅದನ್ನ ಅಲ್ಲಿ ನಿಮಗೆ ಶಿವಪ್ಪನಾಯಕ ವೃತ್ತದಲ್ಲಿ ರಿವೀಲ್ ಮಾಡ್ತೀವಿ ಸರ್.
ಹಾಂ ಹಾಂ Jeevan, ಈಗ ನಿಮ್ಮ ನಿಮ್ಮ ಶೆಡ್ಡಿಗೆ ಬಂದ್ಬಿಟ್ರೆ ಇದು ಒಂಥರ ಇದು ಟೂರಿಸ್ಟ್ ಪ್ಲೇಸ್ ತರ ನಂಗೆ ಅನಿಸ್ತಿದೆ.
ಹಾಂ ಹಾಂ
ನೀವು ಯಾವ್ದೋ ಒಂದು ಸಿನಿಮಾ ಸೆಟ್ ಸೆಟ್ ತರ ನೋಡ್ದಂಗೆ ಆಗುತ್ತೆ ಅಲ್ಲ?
ಹಾಂ ಸರ್, ಹೌದು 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 ಸರ್, ಹೌದು.
ಈಗ ಯಾರು ಆ ಥರನೂ ಬರೋರು ಇದಾರೆ ಏನೋ ನೋಡು ಅಂತೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟು ನೋಡೋಣ ಇವೆಲ್ಲ ಅಂತೇಳಿ.
ಹ್ಞೂ ಸರ್, ಈಗ ನೀವೆಲ್ಲ ಇದನ್ನೆಲ್ಲ ತೋರಿಸ್ಬಿಡ್ತಾ ಇದ್ದೀರಾ, ಏನೋ ಇದೆ ಏನೋ ಇದೆ ಅಂತೇಳಿ ಎಲ್ಲೆಲ್ಲಿಂದನೋ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್ ಹುಡುಗರುಗಳು.
ಈ ಅಲ್ಲ, ಈಗ ದೇವರೆಲ್ಲ ಬಂದು ಭೂಲೋಕಕ್ಕೆ ಇಳ್ಕೊಂಡು ಬಂದಂಗೆ ಇದೆ. ನಾನು ಅಲ್ಲಿ ಹಿಂದ್ಗಡೆ ಎಲ್ಲ ನೋಡ್ತಿದ್ದೀನಲ್ಲ, ಎಲ್ಲ ಹಿಂದಿನ ಎಲ್ಲ ಉಗ್ರ ನರಸಿಂಹನ ಕಲಾಕೃತಿ ಇರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಕಲಾಕೃತಿಗಳು ಈ ವರ್ಷ ಹಿಂದಿಯ ವರ್ಷದ ಎಲ್ಲ ಕೂಡ ಇಲ್ಲಿ ನೋಡಕ್ ಸಿಗ್ತಾ ಇದಾವೆ.
ಹಾಂ ಸರ್, ಹಾಂ ಸರ್, ಹೌದು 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 ಸರ್, ಇದು ಅರ್ಧ ಎಕರೆ ಇದೆ ನಮ್ಮ ಶೆಡ್.
ಇದೊಂಥರ ಮ್ಯೂಸಿಯಂ ಆಗಿಬಿಡುತ್ತೆ. ನಿಮ್ಗೆ ಜಾಗನೂ ಸಾಲ್ತಿಲ್ಲ ಅನ್ಸುತ್ತೆ ಇದು. ಹಾಗೆ
ಅರ್ಧ ಎಕರೆಗೆ ನೋಡಿ ಸರ್, ನಾವೇ ಹತ್ಲಾಗಿತ್ತಾಗಿ ಹಿಂಗೆ ಓಡಾಡ್ಕೊಂಡು ಕಾಲ್ ಕೈಯಲ್ಲೆಲ್ಲ ಇದು ಮಾಡ್ಕೊಂಡು ಕರ್ನಾಟಕದ ಮೂಲ ಮೂಲೆಯಿಂದನೂ ನಮಗೆ ಬೇಡಿಕೆ ಇದೆ.
ಹ್ಮ್ ಹಾಂ ಹಾಂ ಹ್ಮ್
ಎಲ್ಲ ಕಡೆಗೂ ಪೂರೈಸೋಕ್ಕಾಗಲ್ಲ, ಬಟ್ ಎಷ್ಟಾಗತ್ತೆ ನಮ್ಮ ನಿಸ್ವಾರ್ಥ ಸೇವೆ ಮಾಡ್ತಾ ಇದೀವಿ. ಎಲ್ಲ ನೋಡ್ತಾ ಇದ್ರಲ್ಲ ಸರ್, ಈ ಸ್ಟ್ಯಾಚ್ಯೂನೆಲ್ಲ ರೆಂಟಿಗೆ ಅವ್ರು ಪೂಜೆ ಮಾಡಿ ಅಥವಾ ಮೆರವಣಿಗೆ ಮಾಡಿ ವಾಪಸ್ ಮತ್ತೆ ರೆಂಟಿಗೆ ತೊಗೊಂಡೋಗಿ ವಾಪಸ್ ಹಾಗೆ ಕೊಡ್ತಾರೆ.
ಹ್ಮ್ ಹ್ಮ್ ಮಾಡಿ ಮಾಡಿ ವಾಪಸ್ ಮತ್ತೆ ತನಕ. ಹಾಂ ಓಕೆ ಓಕೆ.
ಎಲ್ಲ ನೀವು ನೋಡಿದ್ರೆ
ಸೊ ಸೊ Jeevan ಅವರು ನೋಡಿ ಆ ಆ ಕಡೆ ಹಿಂದೆ ಭಾಗದಲ್ಲಿ ಅದು ಅವರು ಅನ್ವೇಲ್ ಮಾಡೋದು ಅದು ಹದಿಮೂರನೇ ತಾರೀಕೆ ಹದಿಮೂರನೇ ತಾರೀಕು.
ಹೌದು ಹೌದು.
ಹಾಗಾಗಿ ಜನರು ಕ್ಯೂರಿಯಾಸಿಟಿ ಇಟ್ಕೊಳ್ಳಿ, ಅದ್ಭುತವಾದ ಅವ್ರ ಕಲಾಕೃತಿ ಮಾಡಿದೀನಿ ಅಂತ ಅವರೇ ಹೇಳ್ತಿದ್ದಾರೆ. ನಮಗೂ ಕೂಡ ಅದು ಪರ್ಮಿಷನ್ ಇಲ್ಲ ಆ ಕಡೆ ಹೋಗೋಕೆ. ಬಟ್ ನೀವು ಅಲ್ಲಿ ಹಿಂದೆ ನೋಡ್ತಿರೋದು ಮಂಡ್ಲಿಯಲ್ಲಿ ನಾಳೆ ಆಗ್ತಿರೋವಂಥದ್ದು. ನಮ್ಮ Jeevan ಕಲಾ ಸನ್ನಿಧಿ ಅವ್ರದ್ದು ಫೋಟೋಗಳನ್ನ ನೋಡೋಣ. ತುಂಬ ಅದ್ಭುತವಾದ ಫೋಟೋಗಳಿದೆ. ಹಾಂ ಹೌದು, ಫೋಟೋಸ್ ಇದೆ.
ಹಾಂ ಸರ್, ಹಾಂ ತೋಡಿ ಸರ್, ತೋಡಿ.
ಹೋಗೋಣ ಸರ್, ಬನ್ನಿ, ಆ ಫೋಟೋ ಹೇಳಿ ಯಾವ ತೆಗ್ದಿದ್ದು. ಹಾಂ, ಎಷ್ಟಿದೆ ಅದಕ್ಕೆ?
ಹಾಂ ಸರ್, ಇದು ನಮ್ಮ ಕೆ ಜಿ ಎಫ್ ಟೂ ಅಲ್ಲಿ ಮಾಡೋ ಟೈಮಲ್ಲಿ ಅವ್ರದ್ದು ಸ್ಟ್ಯಾಚ್ಯೂ ಮಾಡ್ತಾ ಇದ್ದಾಗ ಅವರು ಅವ್ರ ಗಾರ್ಡ್ ಕರ್ಕೊಂಡೋಗಿ ನಮಗೆ ಸೆಕ್ಯೂರಿಟಿ ಅವ್ರು ಇರ್ತಾರಲ್ಲ ಮೈನ್ ಎಸ್ಕಾರ್ಟ್ ಅವರು, ಅವ್ರು ಭಾಳ ಕ್ಲೋಸ್ ಆಗಿದ್ದರು.
ಹ್ಞೂ ಹ್ಞೂ
ಬನ್ನಿ ಬಾಸ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕ್ಯಾರವಾನ್ ಹತ್ರ ತೆಗ್ಸಿದ ಫೋಟೋ ಸರ್ ಇದು.
ಕರ್ನಾಟಕದ ಎಲ್ಲ ಫೇಮಸ್ ಒಂದು ಜನ್ರೇಷನ್ ರಾಜಕಾರಣಿಗಳು ಇದ್ದಾರೆ.
ಹೌದು, ಹಾಂ ಸರ್, ಶ್ರೀರಾಮುಲು ಸರ್ ಅವರು.
ಯಡಿಯೂರಪ್ಪನವರು, ಅವರ ಮಕ್ಕಳು ಶ್ರೀರಾಮುಲು ಇದ್ದಾರೆ.
ಹೌದು ಹೌದು ಸರ್, ನಮ್ಮ ಚೆನ್ನಯ್ಯನವರು ಇದ್ದಾರೆ ಮೇಲ್ಗಡೆ ಸನ್ಮಾನ ಮಾಡ್ತಾ ಇದ್ದಾರೆ.
ಹಾಂ, ಅವರಂತೂ ನಿಮ್ಮ ಹದಿನೈದು ವರ್ಷನೂ ನಿಮ್ಮ ಜೊತೆಗೆ ಇದ್ದಂತಾರೆ.
ಶ್ರೀ ಮುರಳಿ ಅವರು.
ಇದು ಯಾವ ಸಿನಿಮಾದ್ದು ಶ್ರೀಮುರಳಿ?
ಇದು ಭರಾಟೆ ಮೂವಿ ರಿಲೀಸ್ ಆಗೋ ಟೈಮಲ್ಲಿ ಅವ್ರದ್ದೇ ಒಂದು ಮ್ಯೂರಲ್ ಮಾಡಿಸಿದ್ರು ಒಬ್ಬ ಅಭಿಮಾನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡಿ ಭಾಳ ಖುಷಿಯಾಗಿ ಯಾರು ಮಾಡಿದ್ದು ಸ್ಟ್ಯಾಚು ಕರ್ಸ್ರಿ ಅಂದಾಗ ನಾನು ಅಲ್ಲೇ ಸೈಡಲ್ಲಿ ನಿಂತಿದ್ದೆ.
ಹಾಂ ಹಾಂ
ಅವಾಗ ಅವರು ಬನ್ನಿ ಅಂತೇಳಿ ಸಾವಿರಾರು ಜನ ಎದುರುಗಡೆ ಇದ್ರು, ಕರ್ಕೊಂಡು ಸ್ಟೇಜ್ ಮೇಲೆ ನಿಲ್ಸ್ಕೊಂಡು ನಾನು ಒಬ್ಬನಿಗೆ ಭಾಳ ಹಗ್ ಮಾಡ್ಕೊಂಡು ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಸರ್.
ಓಕೆ ಓಕೆ
ನೋಡ್ತಾ ಇರ್ಬೋದು ಹೂವುಗಳೆಲ್ಲ ಹಾಕ್ತಾ ಇರೋದು, ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಸರ್.
ಈ ಮಾಡಿದೆ ಬನ್ನಿ. ಇವರು ಓ ಸಾಯಿ ಕುಮಾರ್ ತಮ್ಮ, ಸಾಯಿ ಕುಮಾರ್ ತಮ್ಮ ನಮ್ಮ ಈ ಸ್ವಾಮೀಜಿಯವ್ರದ್ದು ಅದಿಲ್ಲ ಆಗಿದ್ದದು.
ನಮ್ಮ ಸಾಯಿ ಕುಮಾರ್ ಅವರು ತಮ್ಮ, ಸಾಯಿ ಕುಮಾರ್ ಅವರು ತಮ್ಮ ಅವರು. ಅದು ಬೆಂಗಳೂರಲ್ಲಿ ನಮ್ಮ ಫ್ರೆಂಡ್ ಮಾದೇವ್ ಅಂತ ಇದ್ದಾರೆ, ಅವ್ರ ವರ್ಕ್ಶಾಪಲ್ಲಿ ಮಾಡಿದ್ವಿ.
ಹ್ಞೂ
ನಮ್ಮ ವಿ ಸೋಮಣ್ಣ ಸರ್ ಏನಿದ್ದಾರೆ ಮಿನಿಸ್ಟರ್ ಆಗಿದ್ರು ಅವಾಗ, ಆ ಟೈಮಲ್ಲಿ ಸ್ವಾಮೀಜಿಯವರೊಂದು ಪುತ್ಥಳಿ ತಯಾರು ಮಾಡಿಸಿದ್ರು
ಹಾಂ, ಇದು ವಿನಾಯಕ ಗುರುಜಿ ತಂದಿದ್ದಾರಲ್ಲ.
ಸರ್. ಇದನ್ನು ಒಂದು ಸೇವಾ ಸಮಿತಿಯವರು ಕರೆದಿ ಸನ್ಮಾನ ಮಾಡಿದ್ರು, ಇಷ್ಟೆಲ್ಲ ಸೇವೆ ಮಾಡ್ತಾ ಇರೋ ಕಲಾ ಸೇವೆ ಅಂತೇಳಿ ಗುರುತಿಸಿದ್ರು.
ಹ್ಞೂ ಓಕೆ ಸರ್.
ಅವ್ರಿಗೇನು ಕೆಲಸ ಮಾಡಿಕೊಟ್ಟಿರ್ಲಿಲ್ಲ, ಬಟ್ ಆದ್ರೂ ಕರೆದಿ ಒಂದು ಸನ್ಮಾನ ಮಾಡಿದ್ರು ಸರ್.
ಹ್ಞೂ ಓ ಪುನೀತ್, ಈ ಜಾಸ್ತಿ ಪುನೀತ್ ಡಿಸ್ಪ್ಲೇ ಜಾಸ್ತಿ ಇದೆ.
ಹ್ಞೂ ಹೌದು
ಇದೇ ಅಲ್ವಾ ಅದು? ಇದು ಬಳ್ಳಾರಿಗೆ ಹೋಗಿದ್ದ? ಇದು ಎಲ್ಲಿ ಹೋಗಿದ್ದ?
ಹೌದು ಸರ್, ಬಳ್ಳಾರಿ. ಹೌದು, ಬಳ್ಳಾರಿಯಲ್ಲಿ ನೀವೇನು ನೋಡ್ತೀರಾ ಶ್ರೀರಾಮುಲು ಸರ್ ಅವ್ರು ಮಾಡಿಸಿದ್ರು.
ಹ್ಞೂ
ಇಪ್ಪತ್ತ್ಮೂರು ಅಡಿ ಹೈಟ್ ಇದೆ ಸರ್ ಇದು.
ಹ್ಞೂ
ಕರ್ನಾಟಕದಲ್ಲೇ ಅತಿ ಎತ್ತರವಾದ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಅಂತ ಹೆಸರಿಗೆ ಪಾತ್ರವಾಗಿದೆ.
ಹಾಂ, ಇದೆ ಅಲ್ಲ.
ತುಂಬ ಕಡಿಮೆ ಸಮಯದಲ್ಲೇ ಮಾಡಿದ್ವಿ.
ಹ್ಞೂ
ನೀವು ನೋಡ್ತಾ ಇರ್ಬೋದು, ಎಲ್ಲ ಸ್ಟ್ಯಾಂಡೆಲ್ಲ ಹಾಕೊಂಡು ನೈಟ್ ಡೇ ತುಂಬ ಒಂದು ಇಪ್ಪತ್ತು ಜನ ಕಲಾವಿದರು ಈ ಸ್ಟ್ಯಾಚುನ ರೆಡಿ ಮಾಡಿದ್ವಿ ಸರ್.
ಹ್ಞೂ ಇದು ಇವಷ್ಟು ಪುನೀತ್ ಅವ್ರದ ಇದನ್ನು ಸಾಗಿಸ್ತಿರಲ್ಲ ಇದು?
ಹೌದು ಹೌದು ಸರ್, ಪುತ್ಥಳಿಗಳು ಎಲ್ಲ ಇದೆ, ಎಲ್ಲ ಥರನೂ ಇದೆ.
ಇದು ನೀವು ಮಾಡಿಟ್ಕೊಂಡಿರ್ತೀರ, ಏನೇನೋ ಬಾಕಿ ಉಳಿದಿದೆ ಕೆಲಸ.
ಹ್ಞೂ, ಏನೇನು ಬಾಕಿ ಅಂತೇಳಿ ಅಂದರೆ ನಮಗೆ ನೆನಪಿರೋದಿಲ್ಲ ಯಾವ ಊರಿಗೆ ಏನೇನು ಕೆಲಸ ಮಾಡ್ತಾ ಇದೀವಿ ಅಂತೇಳಿ ಸ್ವಲ್ಪ ಲೀಸ್ಟ್ ಮಾಡಿರ್ತೀವಿ.
ಹಾಂ ಹಾಂ ಹ್ಞೂ
ಈಗೆಲ್ಲ ಕೆಲವು ಹೊಸ ಹೊಸದು ಮತ್ತೆ ಆ್ಯಡ್ ಆಗ್ತಾ ಇರತ್ತೆ.
ಹ್ಞೂ ಹ್ಞೂ ಮಾಡಿರೋದನ್ನ ಅಳಿಸ್ಬಿಡ್ತೀರಾ?
ಹಂಗೆ ನಮ್ದು ಹೋಮ್ವರ್ಕ್ ಇದು ಒಂಥರ ಬೋರ್ಡು, ಹಾಂ ನೆನ್ಪು ನೆನ್ಪು ಬರಲ್ಲ, ಹಂಗಾಗಿ ಸ್ವಲ್ಪ ಸಿಕ್ಕಾಪಟ್ಟೆ ವರ್ಕ್ ಲೋಡ್ ಇರೋದ್ರಿಂದ ನಾವು ಹಾಕೊಂಡಿರ್ತೀವಿ.
ಹಾಂ, ಪುನೀತ್ ಅಂದ್ರೆ
ಆ ಸ್ಟ್ಯಾಚುನ ಮಾಡಿದಾಗ ಒಬ್ರು ಅಭಿಮಾನಿ ಇದು ಇಟ್ಕೊಳ್ಳಿ ಅಣ್ಣ ಅಂತೇಳಿ ನಮಗೆ ಭಾಳ ಪ್ರೀತಿಯಿಂದ ಕೊಟ್ಟಿದ್ರು.
ಇದೊಂಥರ ನಿಮ್ಮ ಜೀವನ ಪ್ಲಸ್ ಪುನೀತ್ ಸೆಟ್ ಆಗಿದೆ ಇದು.
ಹೌದು ಸರ್, ಈ ಸರಿ ಎಲ್ಲ ನೀವು ಹಿಂದೂ ಮಹಾಸಭಾದಲ್ಲಿ ಆಲ್ಮೋಸ್ಟ್ ಇದನ್ನೆಲ್ಲ ಸ್ಟ್ಯಾಚು ನೋಡ್ತೀರಿ.
ಹಾಂ ಹಾಂ, ಇದು ಇದು ಮಂಡ್ಲಲ್ಲೇ ಇರೋದು ಸರ್?
ಇದೆಲ್ಲ
ಇದು ಸರ್ ಇದು ಮಂಡ್ಲಲ್ಲೇ ಬರುವಂಥದ್ದು ಇದು?
ಇಲ್ಲ, ಮಂಡ್ಲಿಯಲ್ಲಿ ಬರೋದಿಲ್ಲ.
ಹ್ಞೂ
ಇದಿನ್ನೂ ಡಿಸ್ಕಸ್ ಆಗಿಲ್ಲ, ಅಲಂಕಾರ ಸಮಿತಿಯಲ್ಲಿ ತೀರ್ಮಾನ ಆಗತ್ತೆ ಯಾವ ಜಾಗಕ್ಕೆ ಇಡಬೇಕು. ಇಲ್ಲ, ಅಷ್ಟು ಇಷ್ಟು ಅಂತ ನಂಬರ್ ಆಫ್ ಸ್ಟ್ಯಾಚು ಅಂತ ಏನು ಇರಲ್ಲ ಸರ್.
ಹಾಂ
ನಮಗೆ ಡೇ ಬೈ ಡೇ ಟೈಮ್ ಎಷ್ಟಿರುತ್ತೆ ನೋಡಿಕೊಂಡು ನಾವು ಅದನ್ನ ನೆಕ್ಸ್ಟ್ ಲೆವೆಲಲ್ಲಿ ಏನು ಮಾಡೋಕ್ಕೆ ಆ ಥರ ಪ್ರಯತ್ನ ಮಾಡ್ತಾ ಇರ್ತೀವಿ. ಇವಾಗ ನಾಳೆ ಬಂದ್ಬಿಟ್ಟು ಈ ಗಿಡಕ್ಕಿನ್ನ ಐದು ದಿನ ಇದೆ ಬಾಕಿ, ನಾಳೆ ಬಂದ್ಬಿಟ್ಟು ಈ ಥರದ್ದು ಏನಾರು ಒಂದು ಮಾಡೋಣ ಅಂತಂದ್ರೆ ನಾವು ಅದಕ್ಕೂ ರೆಡಿ ಇರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಥರ ನೈಟ್ ಟು ಡೇ ವರ್ಕ್ ಮಾಡಿ.
ಹ್ಞೂ
ಅಂದರೆ ನಮ್ಮ ಸೀಕ್ರೆಟ್ ಏನು ಅಂದರೆ ಈಗ ಒಂದು ತಿಂಗಳು ಕೆಲಸ ಮಾಡ್ತೀವಿ ಸರ್, ಮೂವತ್ತು ದಿನ ಮೂವತ್ತು ದಿನ ಅರವತ್ತು ದಿನವಾಗಿ night to day night to day ಮಾಡಿ ಅರವತ್ತು ದಿನ ಕನ್ವರ್ಟ್ ಮಾಡ್ಕೊಳ್ತೀವಿ ಸರ್.
ಹ್ಞೂ ಆ ಸ್ಪಿರಿಚುವಲ್ ಶೆಡ್ ಇದ್ದಂಗಿದೆ.
ನೀವು ಇದನ್ನು ನೋಡ್ತಾ ಇದ್ದೀರಾ, ಇದು ಮಾನ್ಸೂನ್ ರಾಗ ಮೂವಿಯಲ್ಲಿ ಆ, ಗಣಪತಿ ಹೊಡೆದಾಕೋ ಸೀನ್ ಇದೆಯಲ್ಲ, ಆ, ಅದನ್ನ ನಾವು ಮಾಡಿದ್ವಿ ಆಗುಂಬೆ ಇದರಲ್ಲಿ.
ಹಾಂ ಹಾಂ ಓಕೆ.
ಮೇಲ್ಗಡೆ ನೂರು ಅಡಿ ಎತ್ತರ ಇದೆ ಸರ್, ಅದು ಹಂಡ್ರೆಡ್ ಫೀಟ್ ಇದೆ. ಮೈಸೂರು ಸ್ಪೀಚ್ ಅಂಡ್ ಹಿಯರಿಂಗ್ ಅಲ್ಲಿ ಮಾಡಿದ್ವಿ. ಮತ್ತೆ ನಿಮಗೇನು ಎಲ್ಲ ಫೋನ್ಗಳಲ್ಲೆಲ್ಲ ನೋಡ್ತಾ ಇದ್ದೀರಾ, ಗೌಡ್ಗೆರೆ ಅಂತೇಳಿ, ಗೌಡ್ಗೆರೆ ಗ್ರಾಮದಲ್ಲಿ ಚಾಮುಂಡೇಶ್ವರಿ ಪುತ್ಥಳಿ, ಅದನ್ನ ಮಾಡಿದ್ವಿ ಸರ್, ಅದು ಕಂಚಿಂದು.
ಚನ್ನಪಟ್ಟಣದ್ದು.
ಹೌದು, ಚನ್ನಪಟ್ಟಣ ಗೌಡ್ಗೆರೆ ದೇವಿ.
Correct correct correct.
ಹೌದು ಸರ್.
ಇದು ಶಿವಮೊಗ್ಗದ ಅದ್ಭುತ ಕಲಾವಿದ ಜೀವನ್ ಅವರ ಶೆಡ್.